Hello friends, welcome back to my channel. So ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ತುಂಬಾ ಲೇಟ್ ಆಯಿತು ಅಂತ ಹೇಳ್ಬೋದು. ಆಲ್ಮೋಸ್ಟ್ ಒಂದು ಟೆನ್ ಡೇಸಿಂದ ನಾನು ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ನನ್ನ ಮಗ ಪೃಥ್ವಿಕಿಗೆ ತುಂಬಾ ಹುಷಾರಿರಲಿಲ್ಲ. ಆಲ್ಮೋಸ್ಟ್ ಒನ್ ವೀಕಿಂದ ಅದೇ ಆಗಿಬಿಟ್ಟಿತ್ತು. ಮಕ್ಕಳಿಗೆ ಹುಷಾರಿಲ್ಲ ಅಂದರೆ ನಮಗೆ ಯಾವುದೇ ರೀತಿ ಕೆಲಸ ಮಾಡೋದಕ್ಕೂ ಕೂಡ ಇಂಟ್ರೆಸ್ಟೇ ಬರೋದಿಲ್ಲ. ಹಾಗಾಗಿ ನಾನು ಒಂದು ಟೆನ್ ಡೇಸ್ ಬ್ರೇಕ್ ತೊಗೊಂಡಿದ್ದೆ ಅಷ್ಟೇ. ಲಾಸ್ಟ್ ವೀಕಲ್ಲಿ ನಾವು ಧರ್ಮಸ್ಥಳಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅಂದರೆ ಮುಂಚೆನೇ ಅಂದ್ಕೊಂಡಿದ್ದಿದ್ದಂತ ಏನೂ ಅಲ್ಲ, ಸಡನ್ನಾಗಿ ಹೋಗಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಸಡನ್ನಾಗಿಯೇ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆಲ್ಮೋಸ್ಟು ಒಂದು ಸೆವೆನ್ ಇಯರ್ಸ್ ಆಗಿತ್ತು ಅಂತ ಹೇಳ್ಬೋದು ನಾವು ಧರ್ಮಸ್ಥಳನ ವಿಸಿಟ್ ಮಾಡಿ. ಮದುವೆಗಿಂತ ಮುಂಚೆ ಹೋಗಿದ್ದಿತ್ತು. ಹಾಗಾಗಿ ಮಕ್ಕಳ ಜೊತೆನೂ ಒಂದು ಸಾರಿ ಹೋಗಿ ಬರ್ಬೋದು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಆ ವಿಡಿಯೋನ ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪೃಥ್ವಿಕ್ಗೆ ಹೇಳ್ದಾಗೆ ತುಂಬಾ ಹುಷಾರಿರಲಿಲ್ಲ, ಅವನಿಗೆ ಮಮ್ಸ್ ಅಂತ ಆಗಿಬಿಟ್ಟಿತ್ತು. ಸೊ ಮಮ್ಸ್ ಅಂತ ಅಂದರೆ ನಮಗೆ ಆಗಿನ ಕಾಲದಲ್ಲಿ ಗದ್ದಲಮ್ಮ ಅಂತ ಆಗತ್ತೆ. ಹಾಗಾಗಿ ನಾನು ಯಾವುದೇ ರೀತಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಈಗ ನಾನು ಧರ್ಮಸ್ಥಳದ ವೀಡಿಯೋಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆವತ್ತಿನ ದಿನ ಬೆಳಗ್ಗೆ ಬ್ರೇಕ್ಫಾಸ್ಟ್ಗಾಗಿ ನಾನು ರಾಗಿ ರೊಟ್ಟಿನ ಪ್ರಿಪೇರ್ ಮಾಡ್ಕೊಂಡಿದ್ದೆ. ರಾಗಿ ರೊಟ್ಟಿ ಜೊತೆಗೆ ಟೊಮೆಟೊ ಕರಿ ಕೂಡ ಮಾಡ್ಕೊಂಡಿದ್ದೆ. ಸೊ ಅವತ್ತು ನಾನು ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡಿಕೊಂಡು ಪೃಥ್ವಿಕ್ ಸ್ಕೂಲ್ ಆಗಿದ್ಮೇಲೆ ನಾವು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಧರ್ಮಸ್ಥಳಕ್ಕೆ ನಾವು ಯಾವಾಗಲೇ ಆಗಲಿ ಪ್ಲ್ಯಾನ್ ಮಾಡಿಕೊಂಡು ಹೋಗುವಾಗ ಹೋಗಲಿಕ್ಕಾಗೋದಿಲ್ಲ. ಈ ರೀತಿ ಸಡನ್ನಾಗಿ ಅಂದ್ಕೊಂಡಾಗ ಹೋಗೋದ್ರಲ್ಲೇ ಪ್ರತಿ ಸರಿನೂ ಅದೇ ರೀತಿಯೇ ಆಗುತ್ತೆ, ಹಾಗೆ ರೀತಿ ಕೂಡ ಚೆನ್ನಾಗೂ ಇರುತ್ತೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಧರ್ಮಸ್ಥಳನ ವಿಸಿಟ್ ಮಾಡಿ ಸೆವೆನ್ ಇಯರ್ಸೇ ಆಗೋಗ್ಬಿಟ್ಟಿತ್ತು. ನನ್ನ ಮದುವೆಗಿಂತ ಮುಂಚೆ ಅಷ್ಟೇ ಹೋಗಿದ್ದಿತ್ತು, ಮದುವೆ ಆದಮೇಲಿಂದ ಹೋಗಿರಲಿಲ್ಲ. ಇದೊಂಥರ ಹೊಸ ಎಕ್ಸ್ಪೀರಿಯನ್ಸ್ ಅಂತ ಅನ್ಬೋದು. ಸೆವೆನ್ ಇಯರ್ಸ್ ಆದಮೇಲೆ ನಾವು ಆ್ಯಸ್ ಎ ಫ್ಯಾಮಿಲಿ ವಿಸಿಟ್ ಮಾಡಿದ್ದು ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿತ್ತು ಅಂತ ಹೇಳ್ಬೋದು. ನಾವು ಯಾವಾಗಲೂ ಎಲ್ಲಿಗೆ ಪ್ಲ್ಯಾನ್ ಮಾಡ್ಕೊಂಡು ಹೋದರೂ ಕೂಡ ಅದು ಆಗೋದಿಲ್ಲ. ಸಡನ್ನಾಗಿ ಹೋದಾಗ ಪ್ಲ್ಯಾನ್ ಮಾಡ್ಕೊಂಡು ಹೋಗೋದಕ್ಕಿಂತ ಸಡನ್ನಾಗಿ ಹೋದಾಗನೇ ಅದು ಚೆನ್ನಾಗಿರುತ್ತೆ. ಅದೇ ರೀತಿ ನಾವು ಪಾಪು ಜೊತೆ ಹೋಗಿದ್ದು ಕೂಡ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಆದರೆ ಮಕ್ಕಳ ಜೊತೆ ಹೋದಾಗ ನಾವು ತುಂಬಾ ಪ್ರಿಕಾಷನ್ಸ್ನ ತೊಗೊಳ್ಬೇಕಾಗತ್ತೆ ಆ್ಯಂಡ್ ಸೇಫ್ಟಿ ಮೆಷರ್ಸ್ನ ಕೂಡ ನೋಡ್ಕೊಳ್ಬೇಕಾಗತ್ತೆ. ನಾವು ಬೆಳಗ್ಗೆ ಹೊರಟ್ರೆ ಜರ್ನಿಯಲ್ಲಿ ಸ್ವಲ್ಪ ಮಕ್ಕಳನ್ನ ಕರ್ಕೊಂಡು ಹೋಗೋದು ಸ್ವಲ್ಪ ಪ್ರಾಬ್ಲಮೇ ಆಗುತ್ತೆ. ಹಾಗಾಗಿ ನಾವು ಈವ್ನಿಂಗ್ ಪ್ಲ್ಯಾನ್ ಮಾಡ್ಕೊಂಡ್ವಿ. ಪೃಥ್ವಿಕ್ ಸ್ಕೂಲ್ ಮುಗಿದಾದ್ಮೇಲೆ ಹೋಗೋಣ ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅವನ್ನ ಫಸ್ಟು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿ ಅವನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದರೆ ಮಿಕ್ಕಿದ ಏನೇ ಕೆಲಸ ಇದ್ದರೂ ನಾವು ಮುಗಿಸ್ಕೊಂಡು ಪ್ಯಾಕಿಂಗ್ ಅಂತ ಎಲ್ಲ ಮಾಡ್ಕೊಳ್ಬೋದು ಅಂತ ಹೇಳಿ ಫಸ್ಟ್ ಅವ್ನ ಲಂಚ್ ಬಾಕ್ಸ್ನ ಪ್ರಿಪೇರ್ ಮಾಡಿ ಅವನ್ನ ಸ್ಕೂಲಿಗೆ ಡ್ರಾಪ್ ಮಾಡಿಬಿಟ್ಟು ಬಂದೆ. ಡ್ರಾಪ್ ಮಾಡಿ ಬಂದ ನಂತರ ಪೂಜೆದು ಏನೇನು ರೆಡಿ ಮಾಡ್ಕೊಳ್ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಪೂಜೆ ಎಲ್ಲ ಮಾಡಿ ನಾವು ಬ್ರೇಕ್ಫಾಸ್ಟ್ನ ಮಾಡಿಕೊಂಡು ಹೊರಡೋಣ ಅಂತ ಹೇಳಿ ಎಲ್ಲ ರೀತಿ ಪ್ರಿಪ್ರೇಷನ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ಪೂಜೆ ಎಲ್ಲ ಮಾಡಿಕೊಂಡು ನಾನು ಬ್ರೇಕ್ಫಾಸ್ಟ್ನ ಮಾಡಿಕೊಂಡು ಎಲ್ಲ ಕೆಲಸ ಮುಗಿದು ಮುಗಿಯೋಷ್ಟ್ರೊಳಗಡೆ ನನ್ನ ಮಗಳು ಎದ್ಬಿಟ್ಟಿರ್ತಾಳೆ. ಅವಳನ್ನ ಕೂಡ ಎಬ್ಬಿಸಿ ಅವಳಿಗೆ ಫುಡ್ ಪ್ರಿಪೇರ್ ಮಾಡಿ, ಸೊ ಅವಳಿಗೂ ಕೂಡ ತಿನ್ನಿಸಿ ನಾವು ರೆಡಿ ಆಗಬೇಕಾಗತ್ತೆ. ಸೊ ಇದು ಎಲ್ಲ ಆಗೋಷ್ಟೊತ್ತಿಗೆ ಮಧ್ಯಾಹ್ನನೇ ಆಗಿಬಿಡುತ್ತೆ. ಎಲ್ಲ ಕೆಲಸನ ಮುಗಿಸ್ಕೊಂಡು ಪಾಪುಗೆ ಏನೇನು ಪ್ಯಾಕ್ ಮಾಡಬೇಕಾಗತ್ತೆ ಅದು ಕೂಡ ನಾವು ಸಪ್ರೇಟಾಗಿ ಪ್ಯಾಕ್ ಮಾಡ್ಕೊಳ್ಬೇಕಾಗತ್ತೆ. ಒಂದು ಟ್ರಾವೆಲ್ ಮಾಡ್ತೀವಿ ಅಂತ ಅಂದರೆ ಬೇಬೀಸಿಗೆ ಏನೇನು ರಿಲೇಟೆಡ್ ಇರುತ್ತೆ ಅದನ್ನೆಲ್ಲ ನಾವು ಪ್ಯಾಕಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲ ರೀತಿ ಪ್ಯಾಕಿಂಗ್ಗಳನ್ನ ಮುಗಿಸ್ಕೊಂಡು ಪಾಪುನೂ ಕೂಡ ರೆಡಿ ಮಾಡಿಕೊಂಡು ಅಷ್ಟರಲ್ಲಿ ಪೃಥ್ವಿಕ್ ಕೂಡ ಸ್ಕೂಲಿಂದ ಬರ್ತಾನೆ. ಸೊ ಅವನ್ನ ಕರ್ಕೊಂಡು ನಾವು ಹೊರಟ್ವಿ. ಆಲ್ಮೋಸ್ಟ್ ಒಂದು ಫೋರ್ ಓ ಕ್ಲಾಕಿಗೆ ಇಲ್ಲಿಂದ ಹೊರಟ್ವಿ ಅಂತ ಹೇಳ್ಬೋದು. ಸೊ ಟೂ ವೀಲರಲ್ಲಿ ಹೋಗ್ಬಿಟ್ಟು ನಮ್ಮ ಶೋರೂಮ್ ಹತ್ರ ಗಾಡಿ ಪಾರ್ಕಿಂಗ್ ಮಾಡಿ ಇವು ನಾವು ಬಸ್ಸಲ್ಲಿ ಟ್ರಾವೆಲ್ ಮಾಡೋಣ ಅಂತ ಹೇಳಿ ಸ್ಲೀಪರ್ನ ನಾವು ಬುಕ್ ಮಾಡ್ಕೊಂಡಿದ್ವಿ. ಮಕ್ಕಳ ಜೊತೆ ಟ್ರಾವೆಲ್ ಮಾಡುವಾಗ ಸ್ಲೀಪರೇ ಬೆಸ್ಟ್ ಅಂತ ಹೇಳ್ಬೋದು. ಸೊ ಕಾರಲ್ಲಾದರೆ ತುಂಬಾ ಸ್ಟ್ರೈನ್ ಆಗುತ್ತೆ, ಡ್ರೈವಿಂಗ್ ಮಾಡೋರಿಗೂ ಅಷ್ಟೇ ಮಕ್ಕಳಿಗೂ ಅಷ್ಟೇ ತುಂಬ ಸ್ಟ್ರೈನ್ ಆಗುತ್ತೆ ಅಂತ ಹೇಳಿ ಸೊ ನಾನು ಸ್ಲೀಪರ್ನೇ ಬುಕ್ ಮಾಡಿಕೊಂಡು ಟ್ರಾವೆಲ್ ಮಾಡ್ಕೊಂಡ್ವಿ. ಅಲ್ಲಿ ಆಲ್ಮೋಸ್ಟ್ ನಾವು ನೈಟ್ ರೀಚ್ ಆದ್ವಿ ಅಂತ ಹೇಳ್ಬೋದು. ನೈಟ್ ರೀಚ್ ಆಗಿದ ನಂತರ ನಮಗೆ ರೂಮ್ಸ್ ಕೂಡ ನಾವು ಬುಕ್ ಬುಕ್ ಮಾಡ್ಕೊಂಡ್ವಿ. ಆಲ್ಮೋಸ್ಟ್ ನಾವು ವೀಕ್ ಡೇಸಲ್ಲಿ ಆಗಿದ್ದರಿಂದ ನಮಗೆ ರೂಮ್ಸು ಈಸಿಯಾಗಿ ಸಿಕ್ತು ಅಂತ ಹೇಳ್ಬೋದು. ಕೆಲವೊಂದು ಟೈಮಲ್ಲಿ ಅಲ್ಲಿ ರೂಮ್ ಸಿಗೋದು ತುಂಬಾ ಕಷ್ಟ ಆಗುತ್ತೆ, ನಾವು ಪ್ರೀ ಬುಕ್ಕಿಂಗ್ ಮಾಡ್ಕೋಬೇಕಾಗತ್ತೆ. ಮಕ್ಕಳನ್ನ ಕರ್ಕೊಂಡು ನಾವು ಟ್ರಾವೆಲ್ ಮಾಡಬೇಕಾಗಿ ಬಂದಾಗ ನಾವೇನಾದರೂ ಸ್ಟೇ ಮಾಡಬೇಕು ಅಂತ ಅಂದರೆ ಎಲ್ಲ ರೀತಿ ಫೆಸಿಲಿಟಿ ಇರುವಂಥ ಹೋಟೆಲ್ಸ್ಗಳನ್ನ ನಾವು ಬುಕ್ ಮಾಡ್ಕೊಳ್ಬೇಕಾಗತ್ತೆ. ಧರ್ಮಸ್ಥಳದಲ್ಲಿ the best hotels ಅಂತ ಅಂದರೆ ರಜತಾದ್ರಿ ಹೋಟೆಲ್ ಅಂತ ಒಂದು ಬರುತ್ತೆ, ಸಹ್ಯಾದ್ರಿ ಹೋಟೆಲ್ ಅಂತ ಬರುತ್ತೆ, ಅದು ಬಿಟ್ಟರೆ ಸಾಕೇತ್ ಗೆಸ್ಟ್ ಹೌಸ್ ಅಂತ ಬರುತ್ತೆ. ನಾವು ಉಳ್ಕೊಂಡಿದ್ದಿದ್ದು ಸಾಕೇತ್ ಗೆಸ್ಟ್ ಹೌಸು. ಅದು ಬಂದುಬಿಟ್ಟು ದೇವಸ್ಥಾನದಿಂದ ಫೈವ್ ಹಂಡ್ರೆಡ್ ಮೀಟರ್ ದೂರದಲ್ಲಿರುತ್ತೆ. ಅದು ಬಿಟ್ಟರೆ ದೇವಸ್ಥಾನದ ಹತ್ರ ಕೂಡ ಕೆಲವೊಂದು ರೂಮ್ಸ್ಗಳಿರುತ್ತೆ. ಬಟ್ ಏನಂತ ಅಂದರೆ ಅದರಲ್ಲಿ ವಾಶ್ರೂಮ್ ಫೆಸಿಲಿಟೀಸ್ ಇರೋದಿಲ್ಲ, ಹಾಗೆ ಹಾಟ್ ವಾಟರ್ ಫೆಸಿಲಿಟಿ ಇದು ಯಾವುದೂ ಇರೋದಿಲ್ಲ. ನಾವು ಮಕ್ಕಳನ್ನ ಕರ್ಕೊಂಡು ಹೋದಾಗ ಎಲ್ಲ ರೀತಿ ಫೆಸಿಲಿಟಿ ಇರೋದನ್ನು ನೋಡ್ಕೊಳ್ಬೇಕಾಗತ್ತೆ. ನಾವು ಮಾರ್ನಿಂಗೇ ದರ್ಶನ ಮಾಡೋಣ ಅಂತ ಹೇಳಿ ಮಾರ್ನಿಂಗೇ ಎದ್ದು ರೆಡಿಯಾಗಿ ದರ್ಶನಕ್ಕೆ ಹೊರಟ್ವಿ. So almost seven o'clock ಅಂತ ಹೇಳ್ಬೋದು. ಸೆವೆನ್ ಓ ಕ್ಲಾಕಿಗೆ ನಾವು ದರ್ಶನಕ್ಕೆ ಹೋದ್ವಿ. ಆ್ಯಕ್ಚುಲಿ ನಮಗೆ ಟ್ರಾವೆಲ್ ಮಾಡುವಾಗ ಯಾರೋ ಒಬ್ಬರು ಹೇಳಿದ್ರು ಬಿಲೋ ಟೂ ಇಯರ್ಸ್ ಮಕ್ಕಳನ್ನ ದರ್ಶನಕ್ಕೆ ಬಿಡೋದಿಲ್ಲ ಅಂತ ಹೇಳಿ. ಸೊ ನಮಗೆ ತುಂಬಾ ಡಿಸಪಾಯಿಂಟ್ ಆಯಿತು ಅಂತ ಹೇಳ್ಬೋದು, because laddu ಜೊತೆ ನಾವು ಫಸ್ಟ್ ಟೈಮ್ ಬಂದಿದ್ದಿತ್ತು. ಹಾಗಾಗಿ ಏನು ಮಾಡೋದಕ್ಕಾಗಲ್ಲ, ಕೆಲವೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ನ ನೋಡಬೇಕಾಗತ್ತೆ ಅಂತ ಹೇಳಿ ನಾವು ವೆಬ್ಸೈಟಲ್ಲಿ ಚೆಕ್ ಮಾಡಿದಾಗೂ ಕೂಡ ಅದೇ ರೀತಿಯೇ ಮೆನ್ಷನ್ ಆಗಿತ್ತು. ನಾವೇನಂತ ಪ್ಲ್ಯಾನ್ ಮಾಡ್ಕೊಂಡ್ವಿ, ಮಾರ್ನಿಂಗ್ ಯಾರೂ ಅಷ್ಟೊಂದು ಕ್ರೌಡ್ ಇರೋದಿಲ್ಲ, ನಾನು ಒಂದು ಸರಿ ದರ್ಶನ ಮಾಡ್ಕೊಂಡು ಬರೋಣ, ಹಾಗೆ ನನ್ನ ಹಸ್ಬೆಂಡ್ ಇನ್ನೊಂದು ಸರಿ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೇಳಿ ನಾವು ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಇನ್ನೇನು ಫೈನಲ್ ಮೂಮೆಂಟ್ ಅಂತ ಇರುವಾಗ ನಮಗೆ ಒಬ್ಬರು ಹೇಳಿದ್ರು, ಬಿಲೋ ಸೆವೆನ್ ಮಂತ್ ಇರೋ ಬೇಬೀಸ್ನ ಡೈರೆಕ್ಟಾಗಿ ಬಿಡ್ತಾರೆ ಅಂತ ಹೇಳಿ. ಸೊ ಹಾಗಾಗಿ ನಾವು ಅದನ್ನು ಕೆಲವು ಕೆಲವ್ರ ಕಡೆ ವಿಚಾರಿಸ್ಕೊಂಡು ಆಮೇಲೆ ನಾವು ದೇವಸ್ಥಾನದ ಒಂದು ಫ್ರಂಟಲ್ಲಿ ಒಂದು ಅಂದರೆ ಮುಖ್ಯ ದ್ವಾರ ಇರುತ್ತಲ್ವ, ಸೊ ಅಲ್ಲಿ ಒಂದು ಆಫೀಸ್ ಇರುತ್ತೆ. ಸೊ ಆ ಆಫೀಸಲ್ಲಿ ಹೋಗಿ ನಾವು ಕೇಳಿದ್ರೆ ನಮಗೆ ಮಕ್ಕಳ ಬರ್ತ್ ಸರ್ಟಿಫಿಕೇಟ್ನ ಅವರು ಅಲ್ಲಿ ಕೇಳ್ತಾರೆ. ಬರ್ತ್ ಸರ್ಟಿಫಿಕೇಟ್ನ ನಾವು ತೋರಿಸಿದಾಗ ಅವರು ನಮಗೆ ಒಂದು ಸ್ಲಿಪ್ನ ಬರೆದು ಕೊಡ್ತಾರೆ. ಬಿಲೋ ಸೆವೆನ್ ಮಂತ್ ಬೇಬಿ ಅಥವಾ ಬಿಲೋ ಏಯ್ಟ್ ಮಂತ್ ಆದರೂ ಕೂಡ ಅವರು ಅಲ್ಲಿ ನೋಡಿ ಈ ಪ್ಲೇಸಲ್ಲಿ ಒಂದು ಸ್ಲಿಪ್ನ ಬರೆದು ಕೊಡ್ತಾರೆ. ನಾವು ಅದನ್ನು ತಗೊಂಡು ಹೋದರೆ ನಮಗೆ ಈ ಸ್ಟೇರ್ ಕೇಸಿಂದನೇ ನಮಗೆ ಬೇಗನೆ ದರ್ಶನ ಆಗಿಬಿಡುತ್ತೆ. ಆಲ್ಮೋಸ್ಟು ನಮಗೆ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಒಳಗಡೆ ದರ್ಶನ ಆಗಿಬಿಡುತ್ತೆ. ಅದು ಒಂದು ಅಡ್ವಾಂಟೇಜ್ ಅಂತ ಹೇಳ್ಬೋದು. ಯಾರೆಲ್ಲ ಚಿಕ್ಕ ಮಗು ಜೊತೆ ಟ್ರಾವೆಲ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಅಂದರೆ ಎಂಟು ತಿಂಗಳು ಒಳಗಡೆ ಇರೋವಂಥ ಮಗುವಿಗೆ ಇಲ್ಲಿ ಒಂದು ಸ್ಲಿಪ್ನ ತೊಗೊಂಡೋದ್ರೆ ನಿಮಗೆ ಡೈರೆಕ್ಟ್ ಗರ್ ಗರ್ಭಗುಡಿಗೆ ದರ್ಶನಕ್ಕೆ ಬಿಡ್ತಾರೆ. ಇದು ಒಂದು ಅಡ್ವಾಂಟೇಜಸ್ನ ನೀವು ಫಾಲೋ ಮಾಡ್ಕೊಂಡು ಹೋಗ್ಬೋದು. ಯಾವುದೇ ರೀತಿ ಕ್ಯೂ ಅಲ್ಲಿ ನಿಂತ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಆದರೆ ಅಬೋವ್ ಏಯ್ಟ್ ಮಂತ್ ಬೇಬೀಸ್ನ ಎರಡು ವರ್ಷದ ಒಳಗಡೆ ಇರೋವಂಥ ಮಕ್ಕಳಿಗೆ ಮಾತ್ರ ಪ್ರವೇಶ ಇರೋದಿಲ್ಲ. ನಮಗೆ ಆಲ್ಮೋಸ್ಟು ಒಂದು ಫೈವ್ ಟೆನ್ ಮಿನಿಟ್ಸಲ್ಲಿ ದರ್ಶನ ಆಯಿತು ಅಂತ ಹೇಳ್ಬೋದು. ದರ್ಶನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಾಹುಬಲಿ ಬೆಟ್ಟಕ್ಕೆ ಕೂಡ ನಾವು ಬಂದಿದ್ವಿ. ಅಂದರೆ ನನ್ನ ಮಗ ಪೃಥ್ವಿಗೆ ಫಸ್ಟ್ ಟೈಮ್ ಬಂದಿದ್ದರಿಂದ ಅವನಿಗೆ ತೋರಿಸ್ಬೇಕಾಗಿ. ಇದೆಲ್ಲ ಆದ ನಂತರ ನಾವು ಕುಕ್ಕೆಗೂ ಕೂಡ ಹೊರಡಬೇಕಾಗಿತ್ತು. ಹಾಗಾಗಿ ಇಲ್ಲಿಂದ ಬೇಗನೆ ಹೊರಡಬೇಕಾಗಿತ್ತು. ಏನಕ್ಕಂತ ಅಂದರೆ ಮಧ್ಯಾಹ್ನದ ಒಳಗಡೆ ಅಲ್ಲಿ ದರ್ಶನ ಕ್ಲೋಸ್ ಆಗುತ್ತೆ. ಹಾಗಾಗಿ ಇಲ್ಲಿ ಬ್ರೇಕ್ಫಾಸ್ಟ್ನ ಫಸ್ಟ್ಗೆ ಮಾಡಿಕೊಂಡು ಬ್ರೇಕ್ಫಾಸ್ಟ್ನ ಮಾಡಿಕೊಂಡೇ ಹೊರಡೋಣ ಅಂತ ಹೇಳಿ ಬ್ರೇಕ್ಫಾಸ್ಟ್ನ ಮಾಡ್ಕೊಳ್ತಾ ಇದ್ದೀವಿ. ಬ್ರೇಕ್ಫಾಸ್ಟ್ನ ಮಾಡ್ಕೊಳ್ಳೋದಕ್ಕೆ ಆಲ್ಮೋಸ್ಟ್ ನೈನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಆ್ಯಕ್ಚುಲಿ ಧರ್ಮಸ್ಥಳದಲ್ಲಿ ಪ್ರಸಾದ ಸಿಗೋದೇ ಲೆವೆನ್ ಓ ಕ್ಲಾಕ್ ಮೇಲೆ. ಅಲ್ಲಿವರೆಗೂ ನಮಗೆ ಟೈಮ್ ಆಗ್ತಿರ್ಲಿಲ್ಲ. ನಾವು ಅಲ್ಲಿಂದ ಚೆಕ್ಔಟ್ ಮಾಡಿಕೊಂಡು ಟ್ಯಾಕ್ಸಿಯಲ್ಲಿ ಕುಕ್ಕೆ ಸುಬ್ರಹ್ಮಣ್ಯಗೂ ಕೂಡ ನಾವು ಹೊರಟ್ವಿ. ಕುಕ್ಕೆಯಲ್ಲಿ ಬಂದು ಒಂದೂವರೆಗೆ ದರ್ಶನ ಕ್ಲೋಸ್ ಆಗಿಬಿಡುತ್ತೆ. ಅದಾದಮೇಲೆ ಒಂದು ತ್ರೀ ಓ ಕ್ಲಾಕ್ ಮೇಲೇ ಮತ್ತೆ ದರ್ಶನ ಓಪನ್ ಮಾಡೋದು. ಹಾಗಾಗಿ ಅದ್ರ ಮುಂಚೆನೇ ಹೊರಡಬೇಕಾಗಿತ್ತು. ಅಲ್ಲಿ ಕೂಡ ನಮಗೆ ಮಕ್ಕಳಿರೋದ್ರಿಂದ ಡೈರೆಕ್ಟಾಗೇ ಬಿಡ್ತಾರೆ. ಸೊ ದರ್ಶನ ಕೂಡ ಚೆನ್ನಾಗೇ ಆಯಿತು ಅಂತ ಹೇಳ್ಬೋದು. ಅಲ್ಲಿ ಧರ್ಮಸ್ಥಳದಲ್ಲಿ ಪ್ರಸಾದ ತಿಂದಿಲ್ದಿರೋದ್ರಿಂದ ನಾವು ಇಲ್ಲಿ ಕುಕ್ಕೆಯಲ್ಲಿ ಪ್ರಸಾದಕ್ಕೆ ಹೋಗಿದ್ವಿ.
ಏನಂದರೆ ಪಾಪು ಇರೋದ್ರಿಂದ ನಮಗೆ ಪ್ರತಿ ಒಂದು ಕಡೆಯೂ ಕೂಡ ದರ್ಶನ ಬೇಗನೆ ಆಯಿತು ಅಂತ ಹೇಳ್ಬೋದು. ಸೊ ಈ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಒಂದು ಪುಟ್ಟ ಧರ್ಮಸ್ಥಳದ ಟ್ರಾವೆಲ್ ವ್ಲಾಗ್. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.